ಸಿಸಿ ರಸ್ತೆ ಕಾಮಗಾರಿಗೆ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡರು ಗುದ್ದಲಿ ಪೂಜೆ ನೆರವೇರಿಸಿದರು. ಗೌರಿಬಿದನೂರು ತಾಲೂಕಿನ ಕುರೂಡಿ ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡರು ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗ್ರಾಮಗಳ ಸಮಗ್ರಾಭಿವೃದ್ಧಿಗೆ ಸರ್ಕಾರದ ಯೋಜನೆಗಳ ಅನುದಾನ ಸದ್ಬಳಕೆಯಾಗಬೇಕು. ಗುತ್ತಿಗೆದಾರರು ಮಾಡುವ ಕೆಲಸವನ್ನ ಗುಣಮಟ್ಟದಿಂದ ಮಾಡಿ ಅಂತ ಸೂಚಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ ಲಕ್ಷ್ಮೀಪತಿ, ಮುಖಂಡರಾದ ರಾಕೇಶ್, ಡಿಡಿ ಹನುಮಂತರಾಯಪ್ಪ, ಕಿಮ್ಲಾ ನಾಯಕ್, ಮುನಿರಾಜು, ನಾಗಭೂಷಣ, ಸಿದ್ದಾರೆಡ್ಡಿ, ಆಂಜಿನಪ್ಪ, ಕೆಎಚ್ಬಿ ಫೌಂಡೇಶನ್ ಕಾರ್ಯನಿರ್ವಾಹಕರಾದ ಶ್ರೀನಿವಾಸ ರೆಡ್ಡಿ, ಪಿಡಿಒ ಮುನಿಯಪ್ಪ, ಪಂಚಾಯತ್ ರಾಜ್ ಇಲಾಖೆ ವೆಂಕಟರಮಣಪ್ಪ, ಊರಿನ ಗ್ರಾಮಸ್ಥರು ಮುಂತಾದವರು ಉಪಸ್ಥಿತರಿದ್ದರು.
ಬಟ್ ಅಲ್ಲಿಂದ ಹಂಗೆ ಹೋಗ್ತಾವೆ ಬಸ್ಗಳು, ಈಗ ಬರ್ತಾನೆ ಇಲ್ಲ ಅಣ್ಣ. ಹುಡುಗರಿಗೆ ಬೆಳಗ್ಗೆ 6 ಗಂಟೆ, ಸಾಯಂಕಾಲ ಎರಡು ಬಸ್ ನಮಗೆ ಬಂದ್ರೆ ಸಾಕು. ಯಾಕಂದ್ರೆ
ಒಳಚರಂಡಿ ವ್ಯವಸ್ಥೆಗೆ ಭೂಮಿ ಪೂಜೆ ಮಾಡಿದ್ದೀವಿ. ಈಗಾಗಲೇ ನಿಮ್ಮ ಗ್ರಾಮಕ್ಕೆ ನಿಮ್ಮ ಮುಖಂಡರುಗಳು ಏನು ಕೇಳ್ತಾರೆ ಎಲ್ಲ ಯಾವುದೂ ಇಲ್ಲ ಅಂದರೆ ದೇವಸ್ಥಾನಕ್ಕೆ ಎರಡು ಮೂರು ದೇವಸ್ಥಾನ ಕೊಡಿ. ಏನಪ್ಪ ದೇವಸ್ಥಾನಕ್ಕೆ ಲಕ್ಷಾಂತರ ರೂಪಾಯಿ ದೇವಸ್ಥಾನ ಕೊಟ್ಟಿದ್ದೀವಿ.
ವೆಂಕಟೇಶ್ವರ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ರಾಮದೇವ್ರ ದೇವಸ್ಥಾನಕ್ಕೆ,
ಮೂರ್ನಾಲ್ಕು ದೇವಸ್ಥಾನ, ಒಂದೊಂದು ದೇವಸ್ಥಾನಕ್ಕೂ 1,50,000 ಕೊಟ್ಟಿದ್ದೀವಲ್ಲ, ಒಂದೊಂದು ಲಕ್ಷ ಎಲ್ಲಕ್ಕೂ ಕೊಟ್ಟಿದ್ದೀನಿ. ಅದೇ ಥರ ಇನ್ನೂ ಕೂಡ ನಿಮ್ಮ ಸಿಸಿ ರಸ್ತೆ ಬೇಕು ಅಂದರೆ ಮುಂದಕ್ಕೂ ಕೂಡ ನಿಮ್ಮ ಗ್ರಾಮಕ್ಕೆ ಏನು ಬೇಡಿಕೆ ಇದೆಯೋ ಅದನ್ನೇ ಖಂಡಿತ ಈಡೇರಿಸ್ಕೊಡ್ತೀನಿ. ಬಸ್ ವ್ಯವಸ್ಥೆ ಹೇಳಿದರು, ಈಗ ತಾನೇ ಡಿಪೋ ಮ್ಯಾನೇಜರ್ ಫೋನ್ ಮಾಡಿದ್ದೀನಿ, ಅದನ್ನು ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಏನು ಬೇಕೋ ಹಂಗೆ ಇದನ್ನ ಕುಡಿಯೋ ನೀರಿನ ವ್ಯವಸ್ಥೆ ನಿಮ್ಮ ಇದಕ್ಕೆ ಅದನ್ನು ಮಾಡಿಕೊಟ್ಟಿದ್ದೀನಿ. ಕುಡಿಯೋ ನೀರಿನ ಶುದ್ಧ ಕುಡಿಯೋ ನೀರಿನ ಘಟಕಗಳನ್ನ ಮಾಡಿಕೊಟ್ಟಿದ್ದೀನಿ. ನಾವು ಬಂದು ಅಲ್ಪಾವಧಿ ಆದರೂ ಕೂಡ, ಒಂದು ವರ್ಷ ಚಿಲ್ಲರೆ ಆದರೂ ಕೂಡ ನಿಮ್ಮ ಗ್ರಾಮಕ್ಕೆ ಏನು ಬೇಕೋ ನಾನು ಯಾವುದೂ ಇಲ್ಲ ಅಂದಿಲ್ಲ, ಮಾಡಿಕೊಡ್ತಾ ಇದ್ದೀನಿ. ಮುಂದಕ್ಕೂ ಕೂಡ ನಿಮ್ಮ ಗ್ರಾಮದ ಬಗ್ಗೆ ವಿಶೇಷವಾದ ಅಭಿಮಾನ ಇಟ್ಕೊಂಡು ನಿಮ್ಮ ಮುಖಂಡರುಗಳು ಏನು ಹೇಳ್ತಾರೆ ಖಂಡಿತ ಮಾಡಿಕೊಡ್ತೀನಿ. ನಿಮ್ಮ ಅಭಿಮಾನ, ಪ್ರೀತಿ, ವಿಶ್ವಾಸ ನನ್ನ ಮೇಲೆ ಯಾವತ್ತೂ ಇರಲಿ. ಎಲ್ಲರಿಗೂ ನಮಸ್ಕಾರ.